Hi all, welcome back to my channel Rakshitha vlogs. ಇವತ್ತಿನ ವ್ಲಾಗ್ ಬಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ. ಇಲ್ಲಿಂದ ಮಮ್ಮಿ ಮನೆಗೆ ಹೋಗೋ ವ್ಲಾಗ್ ಇರುತ್ತೆ. ಇದು ಒಂದು ಅಂದರೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವತ್ತಿಂದ ನಾನು ಅದೇ ಮಮ್ಮಿ ಮನೇಲಿ four days back to back holiday ಇದೆ. ದಿಹಾನ್ಗೆ ಇವತ್ತು ಟೀಚರ್ಸ್ ಡೇ ಇರೋದ್ರಿಂದ ಅವನಿಗೆ ಇನ್ನೊಂದು ದಿವಸನೇ ಸೆಲೆಬ್ರೇಷನ್ ಎಲ್ಲ ಮಾಡಿ ಹಾಲ್ ರಜೆ ಎಲ್ಲ ಕೊಟ್ಟಿದ್ದರು. ನಾನು ಅದಕ್ಕೆ ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನೆಲ್ಲ ಮಾಡಿ, ಅಂದರೆ ಫುಲ್ಲು ಕಂಪ್ಲೀಟಾಗಿ ಹೊಸ್ಲಿಗೆಲ್ಲ ಇವತ್ತೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಮತ್ತು ಇಲ್ಲಿ ಏನು ಗಣೇಶ ಎಲ್ಲ ಕುಣಿಸೋದು ಸಂಪ್ರದಾಯ ಅದೆಲ್ಲ ಏನೂ ಇಲ್ಲ, ಅದಕ್ಕೇ ಪೂಜೆ ಮಾಡ್ತಾರೆ ಅಷ್ಟೇ ಮಾಮೂಲಿ ಮನೇಲಿ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಟ್ಬಿಟ್ಟು ಬೊಟ್ಟು ಎಲ್ಲ ದೇವ್ರಿಗೆಲ್ಲ ಇಟ್ಬಿಟ್ಟು ಬಂದೆ. ನಾಳೆ ನಾಡಿದ್ದೆಲ್ಲ ನಮ್ಮ ಮಾವ ಎಲ್ಲ ಪೂಜೆ ಎಲ್ಲ ಮಾಡ್ಕೋತಾರೆ. ಇಲ್ಲಿ ನಾನು ಬಂದಿದ ತಕ್ಷಣ ಇವಾಗ ಒಂದು welcome ಇದ್ದೇ ಇರುತ್ತೆ. ಲಗೇಜಸ್ ಎಲ್ಲ ಮಮ್ಮಿ ಎಲ್ಲ ಎತ್ಕೊಂಡು ಹೋಗಿದ್ರು. ತಿರ್ಗಾ ದಿಹಾನ್ ಬಂದಿದ ತಕ್ಷಣ ಇವಾಗ ಮೇಲೆ ಹೋಗಬೇಕು ಅಂತ ಅಂದ. ಸರಿ ಅಂದ್ಬಿಟ್ಟು ಅವನದು ಟಾಯ್ಸು ಮತ್ತು ಇವಾಗೆಲ್ಲ ಹೊಸ್ದಾಗಿ ವುಡ್ ವರ್ಕ್ ಆಗಿರೋದ್ರಿಂದ ಅವನು ಫಸ್ಟು ಮೇಲೆ ಹೋಗಬೇಕು ಅಂತೆಲ್ಲ ಅಂತ ಇರ್ತಾನೆ. ಇವಾಗ ಅದೆಲ್ಲ ಅವನು ಎಕ್ಸ್ಪ್ಲೋರ್ ಮಾಡಬೇಕು, ಹೋಗಿದ ತಕ್ಷಣ ಕಬೋರ್ಡ್ಸ್ ಎಲ್ಲ ತೆಗ್ದು ನೋಡೋದು ಅದೆಲ್ಲನೂ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮಮ್ಮಿ ಮನೆ ಹೋಮ್ ಟೂರ್ ಅಂದರೆ ಒಳಗಡೆ ಇನ್ಸೈಡ್ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಆಲ್ಮೋಸ್ಟ್ ಇದು ವುಡ್ ವರ್ಕ್ ಎಲ್ಲ ಆಗಿತ್ತು. ಇಷ್ಟು ದಿವಸದಿಂದ ನಾನು ಬಂದ್ರೂ ಮೇಲ್ಗಡೆ ಎಲ್ಲ ಹೋಗೋಕ್ಕಾಗ್ತಾ ಇರಲಿಲ್ಲ, ಫುಲ್ಲು ಡಸ್ಟು ಲಗೇಜಸ್ಸು ಎಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು. ಇವಾಗ ವುಡ್ ವರ್ಕ್ ಎಲ್ಲ ಕಂಪ್ಲೀಟಾಗಿ ಒನ್ ವೀಕ್ ಆಯ್ತು ಅಷ್ಟೇ.
ಹ್ಯಾಪಿ ಚಪ್ಪಲಿ ಬಿಚ್ಚು. ಅಬ್ಬ ಅಬ್ಬ. ಏನು ಕಡ ಸುಮ್ಮನೆ ಹಿಂಗೆ ಸ್ಟಾರ್ಟಿಂಗ್ ತಗೊಳ್ಳು.
ಆಗಲೇ ಏನು ಕಟ್ಟಿಂಗ್ ಮಾಡ್ತಾ ಇದೆಯಾ?
ವಾ, ಇದು ಕಟ್ ಮಾಡು. ನಂಗೆ ಆಫ್. ಹೇ.
ನನ್ನ ರೂಮ್ ಆಲ್ರೆಡಿ ಒಂದ್ಸತಿ home tour sorry room tour ಮಾಡಿದ್ದೀನಿ. ಇವಾಗ ಇನ್ನೊಂದು ಸತಿ. ಇದು ನನ್ನ ರೂಮ್, ಇದು ಕಬೋರ್ಡ್.
ಇದು ಇದು ಓ ಇವತ್ತು ಅದು ಇವತ್ತು
ಈ ಹಾಯ್. ರೂಮ್ ಒಂದ್ಸತಿ ಆಲ್ರೆಡಿ ನಾನು ರೂಮ್ ಟೂರ್ ಮಾಡಿದ್ದೆ. ಸೊ ಜಸ್ಟ್ ಒಂದು ಕ್ವಿಕ್, ಮೊನ್ನೆಲ್ಲ ಇದು ವುಡ್ ವರ್ಕ್ ಎಲ್ಲ ಮಾಡಿಸಿದ್ರು. ಸೊ ಅದಕ್ಕೋಸ್ಕರ ನಾನು ಇವಾಗ ರೂಮ್ ಟೂರ್ ಮಾಡ್ತಾ ಇದ್ದೀನಿ. ಇದು ನನ್ನ ರೂಮು. ನೆಕ್ಸ್ಟ್ ನನ್ನ ತಂಗಿ ರೂಮ್ ಇಲ್ಲಿ. ಇದು ನನ್ನ ತಂಗಿ ರೂಮ್. ಇದು ಇದು ಕಾಮನ್ ವಾಶ್ರೂಮ್. ಅದು ಈ ರೂಮು ಅಟ್ಯಾಚ್ಡ್ ಆಗಿರುತ್ತೆ ಇದು ಇಲ್ಲಿ. ಇದು ಇವಾಗ ಇನ್ನೂ ಆರ್ಗನೈಸ್ ಮಾಡ್ಕೋಬೇಕು. ಅವಳು ಬಂದು ಸ್ವಲ್ಪ ಆರ್ಗನೈಸ್ ಮಾಡ್ಕೋತಾಳೆ. ಅಲ್ಲಿವರೆಗೂ ನಮ್ಮ ಮಮ್ಮಿ ಎಲ್ಲ ಮಾಡ್ಕೊಂಡಿದ್ದಾರೆ. ಫುಲ್ ಇದು ದೊಡ್ಡ ಸ್ಪೇಸು. ರೀಸೆಂಟಾಗಿ ಒನ್ ವೀಕ್ ಆಯ್ತು ಅಷ್ಟೇ ಫುಲ್ಲು ಎಲ್ಲ ವಾರ್ಡ್ರೋಬ್ ಎಲ್ಲ ಕಂಪ್ಲೀಟ್ ಆಗಿ. ಇದು ಡ್ರೆಸ್ಸಿಂಗ್ ಟೇಬಲ್. ಈ ಬೀರು ನಮ್ಮ ಮಮ್ಮಿ ಮೆಮೊರೀಸ್ ಅಂದ್ಬಿಟ್ಟು ಕೊಡ್ದಿರಾ ಹಂಗೆ ಇಟ್ಕೊಂಡಿದ್ದಾರೆ. ಇನ್ನು ಅವಳು ಇದೆಲ್ಲ ಬಂದು ಆರ್ಗನೈಸ್ ಮಾಡ್ಕೋತಾಳೆ. ಸೊ ಜಸ್ಟ್ ಒಂದು ಕ್ವಿಕ್ ಹೋಮ್ ಟೂರ್. ಇದು ದಿಹಾನ್ ನಾಮಕರಣ ಫೋಟೋ, ಇದು ನೇಮ್ ರಿವೀಲ್ ಮಾಡಿರೋದು. ಸೊ ಇದಾಯ್ತು ಈ ರೂಮ್. ನೆಕ್ಸ್ಟು ರಜೆ ರಜೆನಾ ಸ್ಕೂಲು? ದೇವ್ರ ಮನೆ ಹಬ್ಬಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಕಿಚನ್ ಕಬೋರ್ಡ್ಸ್ ಇದು. ಫಸ್ಟ್ ಕಿಚನ್ ಹೆಂಗಿತ್ತು, ಇವಾಗ ಕಿಚನ್ ಎಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿಬಿಟ್ಟಿದೆ. ಇದು ಏನು ಗ್ರೇ ಮತ್ತು ವೈಟ್ ಕಾಂಬಿನೇಷನಲ್ಲಿ ಮಾಡಿಸಿರೋದು. ಇದು ಸಪ್ರೇಟ್, ಇದು ಒಂಥರ ಕ್ಯಾಬಿನ್. ಇಲ್ಲಿ ಮೇಲೆ ಡೋರ್ಸ್. ಅದಿನ್ನ ಅದು ಶೀಟ್ ಎಲ್ಲ ತೆಗಿಬೇಕು, ಜಸ್ಟ್ ಹಂಗೆ ಹಾಕಿದ್ದಾರೆ ಅಷ್ಟೇನೆ ಅದು. Fridge tour. ಇನ್ನು ಮಮ್ಮಿ ರೂಮ್, ನಮ್ಮ ಮಮ್ಮಿನೇ ಎಕ್ಸ್ಪ್ಲೋರ್ ಮಾಡ್ತಾವ್ರೆ. ಇದು ತೋರಿಸ್ತೀನಿ. ಹಾಂ ಹಾಂ ಹೆಂಗೆ ಜೋಡಿಸಿದ್ದೀರಾ?
ಬೇಕಾ?
ನಾನು ನೋಡಿಲ್ಲ ಇನ್ನು ಆದಾಗಿಂದ. ಆ ಕಡೆ ಸೈಡ್ ನಿಮ್ದಾ? ಹ್ಞೂ, ಇದು ಡ್ಯಾಡಿದು. ಇದ್ರ ಮೇಲೆ ಶೀಟ್ ಇದೆಯಾ? ಇದು ಹೋಗುತ್ತಾ ಇದು ಬರ್ದಿರೋದು?
ಹೋಗುತ್ತೆ ಅದು. ಬಟ್ಟೆ ಒದ್ದೆ ಬಟ್ಟೆ ತಗೊಂಡು ಸೋಪ್ ಹಾಕೊಂಡೆ ಒರೆಸ್ಬೇಕು.
ಹಾಂ ಹಾಂ ಓಕೆ.
ಇದು ಮಿರರ್.
ಇದು ಹೆಂಗ್ ನೋಡ್ಬೋದು,
ಹಾಂ,
ಬೇಡ ಅಂದ್ರೆ ತಳ್ಬೋದು.
ಇದೆಲ್ಲ ಡ್ರಾಯರ್ಸ್, ಡ್ರೆಸ್ಸಿಂಗ್ ಟೇಬಲ್ ಕಮ್ ಇದು. ಅಂದರೆ ಇವಾಗ ಇಲ್ಲಿ ರೆಡಿ ಆಗೋದಕ್ಕೆಲ್ಲ ಏನು ಹಿಂಗೆ ಏನು ಅನ್ಸಲ್ಲ.
ಹ್ಮ್ ಸ್ವಲ್ಪ ಮಾಡ್ಕೋಬೋದು, ಬೇಡ ಅಂದ್ರೆ ತಕೋಬೋದು,
ಹಾಂ, ಈ ಕಡೆ ತಕ್ಕೊಂಡು ಹಿಂಗೆ ಮಾಡ್ಕೊಳ್ಳೋ ಥರ.
ಮಾಡ್ಕೋಬೋದು. ಹ್ಮ್
ಹ್ಞೂ, ಹಿಂಗೆ
ಥಿಂಗ್ಸ್ ಎಲ್ಲ ಹಿಂಗ್ ತಕೊಂಡು ಹಿಂಗ್ ಮಾಡ್ಕೋಬೋದು, ಬೇಡ ಅಂದ್ರೆ
ಕ್ಲೋಸ್ ಮಾಡ್ಬೋದು.
ಕ್ಲೋಸ್. ಅದಕ್ಕೆ
ಹ್ಞೂ,
ಡ್ರೈಯರ್ ಅದೆಲ್ಲ ಎಷ್ಟು ಬೇಕಾ ಅಷ್ಟು ಒಳಗಡೆ ಇಟ್ಬಿಡ್ಬೋದು.
ಓಕೆ. ಫೈನಲಿ ಎಷ್ಟು ವರ್ಷ ಎಷ್ಟು ವರ್ಷದಿಂದ ಮಾಡ್ಸಿರಲಿಲ್ಲ ಮಮ್ಮಿ?
ಇದು ಒಂದೇ ಹಾಕಿ ಇಲ್ಲಿ ಹಾಕಿದ್ದು ಅಪ್ಪ ಎಂಟು ವರ್ಷದಿಂದ ನನ್ಗಂತೂ ಸಾಕಾಗಿ ಹೋಗ್ಬಿಟ್ಟಿತ್ತು.
ನಮ್ಮ ಮನೆ ಫುಲ್ ಕಂಪ್ಲೀಟ್ ವುಡ್ ವರ್ಕ್ ಎಲ್ಲಾನು ಕಂಪ್ಲೀಟ್ ಆಗಿದೆ. ಇನ್ನೇನು ಇಲ್ಲ ಅಲ್ಲ ಪೆಂಡಿಂಗ್ ಮಮ್ಮಿ? ಅಷ್ಟೇ ಅಲ್ಲ ವುಡ್ ವರ್ಕ್?
ಪೆಂಡಿಂಗ್ ಏನಿಲ್ಲ, ಮಾಡಿದ್ರೆ ಟಿವಿ ಸ್ಟ್ಯಾಂಡ್ ಮಾಡ್ಬೇಕು.
ಹ್ಞೂ, ಅಷ್ಟೇ. ಆ ರೂಮೆಲ್ಲ ಆಯಿತು. ಹ್ಞೂ.
ಇದನ್ನ.
ಆಮೇಲೆ ಅದೆಲ್ಲ ಹೋಮ್ ಟೂರ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ನಮ್ಮ ಅತ್ತೆದಿರು ಎಲ್ಲರೂ ಬಂದಿದ್ದರು. ಸುಮ್ಮನೆ ಹಂಗೆ ಯಾವಾಗಲೂ ಆ್ಯಸ್ ಯೂಶ್ವಲ್ ನಮ್ದು ಈ ಥರ ಟಾಕ್ಸ್ ಇದ್ದೇ ಇರುತ್ತೆ, ಮಾತಾಡಿಕೊಂಡು ಕೂತಿದ್ವಿ. ಈವ್ನಿಂಗು ಹಾಗೆ ಗಣೇಶ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗೋಣ ಅಂತ ನಾನು ಇಂಚರ ಎಲ್ಲ ಹೋದ್ವಿ. ಇದು ಒನ್ ಆಫ್ my subscriber ಮತ್ತು ನನ್ನ ತಂಗಿ ಫ್ರೆಂಡ್, ಅವ್ರ ಅಂಗಡಿಯಲ್ಲೇ ನಾವು ಕಾಮನ್ನಾಗಿ ಎಲ್ಲ ಎಲ್ಲ ವರ್ಷವೂ ತೊಗೊಳ್ಳೋದು. ಇಲ್ಲಿ ಈ ಸತಿ ನಾನು ಸ್ವಲ್ಪ ಲೇಟಾಗೇ ಬಂದಿರೋದ್ರಿಂದ ನನ್ನ ತಮ್ಮ ಪ್ರಜ್ಜು ಅವರೆಲ್ಲ ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ರು. ನಾನು ನೋಡೋಣ ಅಂತ ಬಂದೆ. ಆಮೇಲೆ ನನ್ನ ತಮ್ಮ ಅದೇ ನಾಳೆ ಒಂದು ಸತಿ ನಾನು ಬರ್ತೀನಿ ಇರು ಹೋಗೋಣ ಅಂತ ಹೇಳಿದ. ಜಸ್ಟ್ ಇವಾಗ ಸುಮ್ಮನೆ ನೋಡ್ಕೊಂಬರೋಣ, ದಿಹಾನ್ಗೂ ತೋರಿಸ್ದಂಗೆ ಆಗುತ್ತೆ ಮಕ್ಳಿಗೆ ಅಂತ. ದಿಹಾನ್ ಅಂತೂ ಫುಲ್ಲು ದೊಡ್ಡ ಗಣೇಶನೇ ಅವನು ತೋರಿಸ್ತಾ ಇದ್ದಾನೆ. ನಾಳೆ ಯಾವ್ದು ಬುಕ್ ಮಾಡ್ತೀವಿ ಏನೂ ಗೊತ್ತಿಲ್ಲ. ನಾಳೆ ವ್ಲಾಗಲ್ಲಿ ಗಣೇಶ ಸೆಲೆಕ್ಷನ್ ಅದೆಲ್ಲ ಇರುತ್ತೆ. ನನಗೂ ಈ ಸತಿ ಈ ಥರ ಈ ಶಿಮ್ಮರ್ದು ಅದೆಲ್ಲ ಸ್ವಲ್ಪ ಇಷ್ಟ ಆಯಿತು. ಯಾಕಂತಂದರೆ ಈ ಫೋಟೋಗಾಗಿರ್ಬೋದು ಕುಂಡಿಸ್ದಾಗ ಸಖತ್ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣುವಂಥದ್ದು, ಮತ್ತು ಸ್ವಲ್ಪ ನನಗೆ ಡಿಫ್ರೆಂಟಾಗಿಯೇ ಅಲ್ವಾ. ಇವಾಗ ಹೋದ ಸತಿ ಈ ಥರ ಮಾಡಿದ್ವಿ, ಈ ಸತಿ ಈ ಥರ ಮಾಡೋಣ, ಆ ಥರದ್ದೆಲ್ಲ ಇರುತ್ತೆ. ನನಗೆ ಹಾಗೇನೆ. ಇವಾಗ ನನ್ನ ತಂಗಿ ಅವರು ಸ್ಯಾಟರ್ಡೇ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಬರೋದು. ಅವಳು ಬರೋದೇ ಸ್ಯಾಟರ್ಡೇ ಈವ್ನಿಂಗ್ ಆ ಥರ ಆಗುತ್ತೆ. ನಾನು ಮುಂಚೆನೇ ಹೋಗಿರ್ತೀನಲ್ಲ, ನಾನು ಗಣೇಶ ಅದೆಲ್ಲ ಸೆಲೆಕ್ಟ್ ಮಾಡಿ ಅವಳಿಗೂ ವೀಡಿಯೋ ಕಾಲೆಲ್ಲ ಮಾಡಿ ನೋಡಿ ತಗೋತಾ ಇದ್ದೀನಿ ಅಂತೆಲ್ಲ ತೋರಿಸ್ಕೊಂಡು ನಾವು ಇದು ಮಾಡೋದು. ಇವಾಗೆಲ್ಲ ಸ್ವಲ್ಪ ಫಸ್ಟ್ ಆದರೂ ನಮ್ಮ ಡ್ಯಾಡಿ ಸೆಲೆಕ್ಷನ್ ಆಗಿರ್ತಾಯಿತ್ತು. ನಾನು ನಮ್ಮ ಡ್ಯಾಡಿ ಎಲ್ಲ ಹೋಗಿ ಬೆಳಿಗ್ಗೆನೇ ಅವತ್ತಿನ ದಿವಸ ಬೆಳಿಗ್ಗೆನೇ ನಾವು ತರ್ತಾ ಇದ್ದಿದ್ದು. ಇವಾಗಲೇ ಈ ಥರ ಪ್ರೀ ಬುಕ್ಕಿಂಗ್ಸು ಅದೆಲ್ಲನೂ ಇವಾಗ ಜಾಸ್ತಿ ಇದೆಲ್ಲ. ಫಸ್ಟ್ ಎಲ್ಲ ನಾವೆಲ್ಲ ಒಟ್ಟಿಗೆ ಇದ್ದಾಗ, ಒಟ್ಟಿಗೆ ಕುಂಡಿಸ್ತಾ ಇದ್ದಾಗ ನನ್ನ ತಮ್ಮ ಆಗಿರ್ಬೋದು, ನಮ್ಮ ಚಿಕ್ಕಪ್ಪ ಸೆಲೆಕ್ಷನ್ನೇ ಆವಾಗ ನಾವು ಬೆಳಗ್ಗೆ ಹೋಗ್ತಾ ಇದ್ವಿ ಇನ್ನೇನು ತೊಗೊಬೇಕು ಅಂತ ಅಂದಾಗ. ಅವಾಗ ಈ ಥರ ಎಲ್ಲ ನೋಡಿ ನಮ್ಮ ಚಿಕ್ಕಪ್ಪ ಸೆಲೆಕ್ಷನ್ ಮಾಡ್ತಾಯಿದ್ರು, ಅದೆಲ್ಲ ತೊಗೊಂಡು ಬರ್ತಾಯಿದ್ವಿ. ಇವಾಗ ಸ್ವಲ್ಪ ಪ್ರೀ ಬುಕ್ಕಿಂಗ್ ಮುಂಚೆನೇ ಹೋಗಿ ಬುಕ್ ಮಾಡಿಕೊಂಡು ಟೈಮ್ ನೋಡಿಕೊಂಡು ತರೋದು.
ದಿಹಾನ್ ಇವಾಗ ಯಶ್ಮಿತಾ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಇವತ್ತು ಸಿಕ್ಬಿಟ್ಟಿದ್ದಾರೆ ಅವನಿಗೆ. ಆಲ್ಮೋಸ್ಟ್ ನಾವು ಬಂದಾಗೆಲ್ಲ ಸಿಗ್ತಾನೇ ಇರಲಿಲ್ಲ ಅವ್ರಿಗೆ, ಓದ್ಕೊಳ್ಳೋದು ಅದೆಲ್ಲ ಇತ್ತು ಮಕ್ಕಳಿಗೆ ಅಂದ್ಬಿಟ್ಟು ಅವ್ರು ಬ್ಯುಸಿ ಆಗಿದ್ದರು. ಟ್ಯೂಷನ್ಸು, ಸ್ಕೂಲ್ಸು ಅಂತ ಅಂದರೆ ನಾವು ಹೋಗಿದ್ದ ಟೈಮ್ ಸಿಗ್ತಾ ಇರಲಿಲ್ಲ. ಇವತ್ತಂತೂ ಫುಲ್ಲು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು.